ಹುಳಿಯಾರಿನ ಪಟ್ಟಣ ಪಂಚಾಯತಿಯಿಂದ ಏನು ನಮ್ಮ ಸದಸ್ಯರೆಲ್ಲರೂ ಸೇರಿ ಎಲ್ಲ ಸಾರ್ವಜನಿಕರಿಗೂ ನ್ಯಾಯ ಸಿಗಬೇಕು ಅಂತೇಳಿ, ಅಂಗಡಿ ಮಳಿಗೆಗಳು ಹರಾಜು ಮಾಡಬೇಕು ಅಂತೇಳಿ, ಹಾಗೂ ಈಗ ಶೀತಲವಾಗಿರೋ ಕಟ್ಟಡಗಳನ್ನು ಡೆಮಾಲಿಷ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಆವಾಗಲೇ ಒಂದು ವರ್ಷ ಒಂದೂವರೆ ವರ್ಷ ಆಯಿತು. ಆದರೂ ಯಾವ ಮಂತ್ರಿಗಳೇ ಆಗಲಿ, MLAಗಳು ಆಗಲಿ, ಯಾವ ಅಧಿಕಾರಿಗಳಿಗೆ ಹೇಳಿದ್ರು ಯಾವುದೇ ಥರದ್ದು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಅವರು ಒಂದು ವರ್ಷ 2 ವರ್ಷ ತನಕ ಬಾಡಿಗೆನೂ ಕಟ್ಟಿಲ್ಲ. ಆ ಲೆಕ್ಕಾಚಾರದಲ್ಲಿ ಅವ್ರು ಕಟ್ಟಲಿ ಬಿಡಲಿ, ಎಲ್ಲರಿಗೂ ಎಲ್ಲ ಜನಾಂಗಕ್ಕೂ SC ST ಹಾಗೂ ಜನರಲ್ಲು ಯಾರ್ಯಾರಿಗೆ ಏನೇನು ಸಿಗಬೇಕು ನಮ್ಮ ಪಂಚಾಯತಿಯಿಂದ ಫಲ, ಆ ಸಿಗೋಕ್ಕೆ ನಾವು ಸದಸ್ಯರಾಗಿ ಒಂದು ಒಳ್ಳೆಯ ಕೆಲಸ ಮಾಡೋಣ ಅಂತೇಳಿ ಎಲ್ಲ ಸಾರ್ವಜನಿಕರಿಂದ ಆಮೇಲೆ ನಮ್ಮ ಸದಸ್ಯರಿಂದ ಒಪ್ಪಿಗೆ ಇರೋದ್ರಿಂದ ಈ ತೀರ್ಮಾನನ ನಾಳೆ ಅಥವಾ ನಾಡ್ದು ಈ ಧರಣಿಯನ್ನೇ ಕೂರಬೇಕು ಅಂತೇಳಿ ನಾವು ಒಮ್ಮತದಿಂದ ಹೊರಟಿದ್ದೇವೆ. ನಿಮ್ಮ ಸಹಕಾರ, ಸಾರ್ವಜನಿಕರ ಸಹಕಾರನೂ ಬೇಕು. ಇದಕ್ಕೆಲ್ಲರೂ ಒಗ್ಗೂಡಿ ಬರಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡಿ ಕೈ ಮುಗಿದು ಕೇಳ್ತೀನಿ.
ಇವತ್ತು ಹುಳಿಯಾರು ಪಟ್ಟಣ ಪಂಚಾಯಿತಿಯ ನಾವು ಕೆಲ ಸದಸ್ಯರುಗಳು ಸೇರಿಕೊಂಡು ಇವತ್ತು ಏನು ತೀರ್ಮಾನ ಮಾಡಿದ್ದೀವಿ ಅಂದರೆ, ಅಧಿಕಾರಿಗಳಿಗೆ ಈ ಅಂಗಡಿಗಳನ್ನು ಖಾಲಿ ಮಾಡಿಸ್ರಿ, ಖಾಲಿ ಮಾಡಿಸ್ರಿ, ಅವರ ಒಂದು ಜೀವನ ಏನು ಒಬ್ಬ ಬೇರೆ ಏನು ಅದರಲ್ಲಿ ಇದ್ದಾರೆ ಅವರಿಗೆ ಅವರ ಜೀವನಕ್ಕೆ ಒಂದು ಒಳ್ಳೆಯ ಜೀವಕ್ಕೆ ಒಂದು ಅವಕಾಶ ಯಾಕೆ ಅಂತಂದರೆ ಶಿಥಿಲವಾಗಿದೆ, ಬಿದ್ದೋಗಂಗಿದೆ, ಅವ್ರಿಗೆ ಖಾಲಿ ಮಾಡಿಸ್ರಿ, ದುರಸ್ತಿಪಡಿಸಿ ಬೇರೆಯವರಿಗೆ ಏನಾರ ರೀಟೆಂಡರ್ ಆಗಲಿ ಮತ್ತು ಹರಾಜು ಕೂಗಬೇಕು ಅಂತ ಹೇಳಿ ಕೇಳ್ಕೊತೀವಿ. ಬಹಳ ವರ್ಷಗಳಿಂದ, ಸುತ್ತು ವರ್ಷಗಳಿಂದ ಏನಿದ್ದಾರೆ ಅವ್ರು ಒಬ್ಬೊಬ್ಬರೇ ಇದ್ದಾರೆ. ಆಮೇಲೆ ಇನ್ನೊಂದು ಏನು ಈ ಅಂಗಡಿಗಳು ಇದ್ದಾರ ಅವರು ಬೇರೆ ಬೇರೆಯವರಿಗೆ ಗುಡ್ವಿಲಿಗೆ ಮಾರ್ಕೊಂಡಿದ್ದಾರೆ, ಫಲಾನುಭವಿ ನೇರವಾಗಿ ಒಬ್ಬನೇ ಇಲ್ಲ. ಹಾಗಾಗಿ ಅದು ಅಕ್ರಮವಾಗಿದೆ. ಹಾಗಾಗಿ ದಯವಿಟ್ಟು
ಅಕ್ರಮ 15-20 ಲಕ್ಷಕ್ಕೆ.
ತಾವುಗಳು ಆ ಅಂಗಡಿಗಳನ್ನು ಖಾಲಿ ಮಾಡಿಸ್ಬೇಕು ಅಂತ ಹೇಳಿ ಕೇಳ್ಕೊತೀವಿ.
ಏನು ಪಟ್ಟಣ ಪಂಚಾಯಿತಿಯ ಮಳಿಗೆಗಳು ಇದೆ, ಅವನ್ನ ಹರಾಜು ಮಾಡಬೇಕು ಅಂತ ಕೋರ್ಟಿನ ಆದೇಶ ಇತ್ತು. ಆ ಆದೇಶ ಬಂದು ಸುಮಾರು ಒಂದು ವರ್ಷಗಳ ಕಳೆದ್ರೂ ಇನ್ನೂ ಅಧಿಕಾರಿಗಳು ಅದನ್ನು ಕೈಗೆತ್ಕೊಳ್ದೆ ಇನ್ನೂ ಅದೇ ಥರ ಏನು ಅದ್ರ ಬಗ್ಗೆ ಗಮನ ಕೊಡದೆ ಇನ್ನೂ ಆಟ ಆಡ್ತಾ ಇದ್ದಾರೆ. ಇದು ಯಾಕೆ ಅಂತ ನಮಗಂತೂ ಅರಿವಾಗ್ತಿಲ್ಲ. ಒಂದು ಸದಸ್ಯರು ಪ್ರತಿ ಸಭೆಗಳಲ್ಲೂ ಇದ್ರದ್ದೇ ಗಲಾಟೆಗಳು, ಇದೇ ವಿಚಾರವಾಗಿ ಸಭೆಗಳು ಮುಂದೋಗಿದೆ. ಒಂದು ಸಬೂಬನ್ನ ಹೇಳ್ತಾರೆ, ಏನಾದರೂ ಒಂದು ಸಬೂಬನ್ನ ಹೇಳ್ತಾ ಮುಂದೂಡ್ತಾ ಬಂದಿದ್ದಾರೆ. ಅದಕ್ಕೆ ನಾವೆಲ್ಲ ಈಗ ಏನು ಸದಸ್ಯರುಗಳೇ ಬೇಸತ್ತು ಇವತ್ತು ಪಟ್ಟಣ ಪಂಚಾಯಿತಿ ಮುಂದೆ ಧರಣಿ ಕೂರಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ದೀವಿ. ಧರಣಿ ಕೂತು ಏನು ಇವತ್ತು ಮಳಿಗೆಗಳು ಹರಾಜು ಮಾಡಬೇಕು. ಒಂದು ಮಳಿಗೆ ಕೂಡ ಶಿಥಿಲವಾಗಿದೆ, ಈಗ ಅಲ್ಲಿ ಯೋಗ್ಯವಾಗಿಲ್ಲ, ಏನು ಅಲ್ಲಿ ಅಂಗಡಿ ಮಳಿಗೆ ಬಾಡಿಗೆಯಲ್ಲಿ ಇರಲಿಕ್ಕೆ ಯೋಗ್ಯವಾಗಿಲ್ಲ. ಏನಾದರೂ ಬಿದ್ದು ಏನಾದರೂ ಅನಾಹುತಗಳಾದರೆ ಪಟ್ಟಣ ಪಂಚಾಯಿತಿನೇ ಅದಕ್ಕೆ ಹೊಣೆ ಆಗುತ್ತೆ. ಹಾಗಾಗಿ ಈಗ ನಮ್ಮ ಏನು ನಾವು ತೀರ್ಮಾನ ಮಾಡಿದ್ವಿ ಅದರಂತೆ ನಾಳೆ ಅಥವಾ ನಾಡಿದ್ದು ನಿಗದಿಪಡಿಸ್ಕೊಂಡು ಪಟ್ಟಣ ಪಂಚಾಯಿತಿ ಮುಂದೆ ಅಹೋರಾತ್ರಿ ಧರಣಿನ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಈಗ ಪಟ್ಟಣ ಪಂಚಾಯಿತಿಯವರು ಎಚ್ಚೆತ್ತು ನಮ್ಮ ಏನು ನಾವು ಕೊಟ್ಟಿದ್ದೀವಿ ಆ ಸಮಯದೊಳಗೆ ಖಾಲಿ ಮಾಡಿಸೋಕ್ಕೆ ಅವಕಾಶ ಆದರೆ ಖಾಲಿ ಮಾಡಿಸಿ, ಇಲ್ಲ ಅಂತಂದರೆ ನಮ್ಮ ಧರಣಿನ ಮುಂದುವರಿಸ್ತೀವಿ. ಆ ಖಾಲಿ ಆಗೋವರೆಗೂ ಧರಣಿ ಮುಂದುವರಿಯುತ್ತೆ.
ಪಟ್ಟಣ ಪಂಚಾಯತಿ ಆಯ್ಕೆಯಾಗಿ ಬಂದು 3 ವರ್ಷ ಆಯಿತು. ಮೊದಲನೇ ಸಭೆಯಿಂದ ಇಲ್ಲಿಯವರೆಗೂ ಅಂಗಡಿ ಮಳಿಗೆಗಳನ್ನು ತೆರವುಗೊಳಿಸಬೇಕು, ಅದನ್ನು ರಿಪೇರಿ ಮಾಡಿಸಿ ರೀ ಟೆಂಡರ್ ಮಾಡಬೇಕು ಅಂತ ಒಂದು ಇದೆ. ಸರ್ಕಾರದ ನಿಯಮಾವಳಿ ಪ್ರಕಾರ ಅಂಗವಿಕಲರಿಗೆ, SC STಗೆ ರೋಸ್ಟರ್ ಪ್ರಕಾರ ಕೊಡಬೇಕು ಅಂತ ನಿಯಮಾವಳಿ ಇದೆ ಸರ್. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಾಳಿಗೆ ತೂರಿದ್ದಾರೆ. ಅದನ್ನು ಯಾವುದೇ ಕ್ರಮ ತೊಗೊಳ್ತಾ ಇಲ್ಲ. ಸಭೆಗಳಲ್ಲಿ ಸುಬು ಹೇಳ್ಕೊಂಡು ಆ ಹಿಂದಿನ ಸಭೆ ನಡವಳಿನ ನೀವು ಕಾರ್ಯಗತ ಆಗೋವರೆಗೂ ನೀವು ಯಾವುದೇ ಕಾರಣಕ್ಕೂ ನಿಮ್ಗೆ ಸಭೆ ಮಾಡೋಕ್ಕೆ ಬಿಡಲ್ಲ ಅಂತ ಸದಸ್ಯರೆಲ್ಲ ಒಮ್ಮತವಾಗಿ ನಿರ್ಣಯ ತಗೊಂಡ ಸಮೇತವಾಗಿ ಯಾವುದೇ ವಿಧವಾದಂಥ ಇದನ್ನು ಅವರು ತಗೊಳ್ತಾ ಇಲ್ಲ. ಆದಷ್ಟು ಬೇಗ ಮೇಲ್ಪಟ್ಟ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ನಿರ್ಣಯ ತಗೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಅಂದರೆ ನಾಳೆಯಿಂದಲೇ ನಾವು ಆಹೋರಾತ್ರಿ ಧರಣಿ ಓಡೋಕ್ಕೆ ನಾವು ಬದ್ಧರಾಗಿದ್ದೀವಿ. ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರಿಗೂ ಇದನ್ನು ಒಂದು ಅವಕಾಶ ಸಿಗಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಮತ್ತು ಪಟ್ಟಣ ಪಂಚಾಯಿತಿ 15ನೇ ಹಣಕಾಸು ಅನುದಾನದಲ್ಲಿ ನಮ್ಮ 3ನೇ ವಾರ್ಡಿಗೆ ಕುಡಿಯೋ ನೀರಿನ ಯೋಜನೆಗೆ ಅಂತ ಹೇಳ್ಬಿಟ್ಟು 2 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿ ಕಾಮಗಾರಿಯೂ ಆಗಿತ್ತು. ಸುಮಾರು ಒಂದು 600-700 ಮನೆ ಇದ್ದಾವೆ. ಆ ಭಾಗಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆಗೋಸ್ಕರ ಪೈಪ್ಲೈನ್ ಕಾಮಗಾರಿ ಮಾಡಿದ್ರೆ ಬಾಲಾಜಿ ಥಿಯೇಟರ್ ಪಕ್ಕದಲ್ಲಿ ಪಂಚಾಯಿತಿ ಗಮನಕ್ಕೆ ತರದೆ ಪೈಪ್ಲೈನ್ ಒಡಾಕಿ ಅನಧಿಕೃತ ಕಟ್ಟಡ ಆಗ್ತಾ ಇದೆ ಸಮಯದಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮುಖ್ಯಾಧಿಕಾರಿ ಕೇಳಿದರೆ ಇಂಜಿನಿಯರಿಗೆ ಹೇಳ್ತಾರೆ, ಇಂಜಿನಿಯರಿಗೆ ಕೇಳಿದ್ರೆ ಮುಖ್ಯಾಧಿಕಾರಿಗಳು ಹೇಳ್ತಾರೆ. ಈ ರೀತಿ ಒಬ್ಬರ ಮೇಲೆ ಒಬ್ಬರು ಹಾಕ್ಕೊಂಡು ಜನಗಳಿಗೆ ಕುಡಿಯೋ ನೀರಿಲ್ಲದೆ ತುಂಬ ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಸದಸ್ಯರು ಹೇಳಿದ ಸಮೇತ ಯಾವುದೇ ಅದನ್ನು ಅವರು ನಿರ್ಣಯ ತಗೊಳ್ತಿಲ್ಲ. ದಯಮಾಡಿ ಇದ್ರ ಬಗ್ಗೆ ನೀವು ನಿರ್ಣಯ ತಗೋಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲ ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಇಷ್ಟು ದಿವಸ ಸರ್ಕಾರದ ಕೋರ್ಟ್ ಆದೇಶ ಬಂದರೂ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ. ಆಮೇಲೆ ಬಡವ್ರಿಗೆ ಫುಟ್ಪಾತ್ನವ್ರಿಗೆಲ್ಲ ಖಾಲಿ ಮಾಡಿಸಿ ಹಣವಂತರಿಗೆ ಎಲ್ಲ ಮಳೆಗಳು ಇಟ್ಕೊಂಡು ಏನು ಮಳಿಗೆಗಳಿಗೇನು ತೊಂದರೆ ಮಾಡಿದ್ದಾರೆ, ಏನಾಗಿದೆ ಅವ್ರಿಗೆ, ಅವರು ಯಾರ್ಯಾರಿಗೂ ಅವ್ರಿಗೆ 15-20 ಲಕ್ಷ ರೂಪಾಯಿವರೆಗೂ ಮಾರ್ಕೊಂಡಿದ್ದಾರೆ. ಮತ್ತು ಅಧಿಕವಾಗಿ ಇಲ್ಲಿ ಟಾಯ್ಲೆಟ್ ಮಾಡಿ ಹೇಳೋಣ. ಆಮೇಲೆ ಯಾವ ಅಧಿಕಾರಿಗಳು ಕೇಳಿದ್ರೆ ಈಗ ಮಂತ್ರಿಯವರು ಮೀಟಿಂಗ್ ಮಾಡಿದರು. ಆಮೇಲೆ ಎಲ್ಲ ನಾವು ಬಹಿಷ್ಕಾರ ಹಾಕಿದ್ವು ಆ ಮೀಟಿಂಗಿಗೆ.
ಮೊನ್ನೆ ಶಾಸಕರು ಮಾಡಿದ್ರು.
ಈ ಅದು ಖಾಲಿ ಆಗೋವರೆಗೂ ನಾವು ಮೀಟಿಂಗ್ ಮಾಡೋಕ್ಕೆ ಕೊಡೋದಿಲ್ಲ ಅಂತ ಅದಕ್ಕೇನು ಸ್ಪಂದಿಸಲಿಲ್ಲ. ಅದಕ್ಕೆ ಏನಾಗುತ್ತೆ ನೋಡಿಕೊಂಡು ಈಗ ನಾವು ಏನೆಲ್ಲ ಸದಸ್ಯರು, ಅಧ್ಯಕ್ಷ ಸದಸ್ಯರೆಲ್ಲ ಸೇರಿಕೊಂಡು ನಾಳೆ ನಾವು ತೀರ್ಮಾನ ಮಾಡಿ ಇದಕ್ಕೆ ಸಂಘ ಸಂಸ್ಥೆ ಮತ್ತು ಸಾರ್ವಜನಿಕ ಸಹಕಾರ ಮಾಡಬೇಕು ಅಂತ ಕೇಳ್ಕೊಂಡು.
ಈ ದಿನ ಏನಾಗಿದೆ ಅಂದರೆ, ಈ ಪಟ್ಟಣ ಪಂಚಾಯಿತಿ ಮಳಿಗೆ ವಿಚಾರವಾಗಿ ಎಲ್ಲ ಕೆಲವೊಂದು ಕಪಿಮುಷ್ಟಿಲಿದೆ, ಅದನ್ನು ಬಿಡಿಸ್ಬೇಕಾಗಿದೆ. ಅದನ್ನು ಬಿಡಿಸ್ಬಿಟ್ಟು ಮೂಲಭೂತವಾಗಿ ಇರ್ತಕ್ಕಂಥ ST ಆಗಿರ್ಬೋದು, SC ಆಗಿರ್ಬೋದು, ಜನರಲ್ ಆಗಿರ್ಬೋದು, OBC ಆಗಿರ್ಬೋದು, ಬಡವರಾಗಿರ್ಬೋದು, ಅಂಥವ್ರಿಗೆ ಹಂಚುವಂಥ ಕಾರ್ಯಗಳು ನಡಿಬೇಕಾಗಿದೆ. ಅದು ಈ ಸಂದರ್ಭದಲ್ಲಿ ನಡೀತಾ ಇಲ್ಲ. ಇಷ್ಟು ದಿನ ಆದ್ರೂ ಏನಕ್ಕೆ ಕ್ರಮ ತಗೊಂತಾ ಇಲ್ಲ, ಏನಿದೆ ಅದ್ರ ಉದ್ದೇಶ, ಏನಿದೆ ಅದ್ರ ಸಮಸ್ಯೆ ಏನಿದೆ, ಅದನ್ನೆಲ್ಲ ಪೂರ್ತಿಯ ಮನಗಂಡುಬಿಟ್ಟು ದಯಮಾಡಿ ಇದಕ್ಕೆ ಎಲ್ಲ ಸಾರ್ವಜನಿಕರು ಕೂಡ ಕೈ ಜೋಡಿಸ್ಬಿಟ್ಟು ಇದೊಂದು ಒಮ್ಮತ ಹೋರಾಟ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ ಹುಳಿಯಾರು ಜನತೆಗೆ. ಹುಳಿಯಾರು ಪಟ್ಟಣ ಪಂಚಾಯಿತಿಯಾಗಿ 2017-18ರಲ್ಲಿ ಹೊಸದಾಗಿ ಪಟ್ಟಣ ಪಂಚಾಯತಿ ಆಯಿತು ಗ್ರಾಮ ಪಂಚಾಯಿತಿಯಿಂದ. ಅಲ್ಲಿಂದ ಇಲ್ಲಿವರೆಗೂ ಈ ಪಂಚಾಯತಿ ಮಳಿಗೆ ಬಗ್ಗೆ ಹೋರಾಟ ನಡೀತಲೇ ಇದೆ. ಎಷ್ಟೋ ಸದಸ್ಯರುಗಳು ಆ ದೃಷ್ಟಿಯಲ್ಲಿ ಇಟ್ಕೊಂಡೇ ಪಟ್ಟಣ ಪಂಚಾಯತಿ ಒಳಗಡೆ ಬಂದರಲ್ಲಿ ಅದರಲ್ಲೂ ನಾನು ಒಬ್ಬ ಹೋರಾಟದಲ್ಲಿ ಬಂದು ಹೋರಾಟದಲ್ಲಿ ಗುರುಸ್ಕೊಂಡು ಎಷ್ಟೋ ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದು ಹುಳಿಯಾರ್ಗೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ನಮ್ಮನ್ನು ಆಯ್ಕೆ ಮಾಡಿ ಕಳಿಸ್ಕೊಟ್ರು. ನಿಜಕ್ಕೂ ನಮಗೆ ನಿಜವಾದ ತುಂಬ ಮನಸ್ಸಿಗೆ ನೋವಾಗ್ತಿರೋ ವಿಚಾರ ಏನಂತಂದರೆ, ನಾವು ಬಂದು 3.5 ವರ್ಷ ಆಯಿತು, ಪ್ರತಿ ಮೀಟಿಂಗಲ್ಲೂ ಈ ವಿಚಾರ ಬಿಟ್ಟರೆ ಬೇರೆ ವಿಚಾರನೇ ಮಾತಾಡ್ತಾ ಇಲ್ಲ. ಸಾರ್ವಜನಿಕವಾಗಿ ನಾವು ನ್ಯಾಯ ದೊರಕಿಸ್ಕೊಡೋಕ್ಕಾಗದ ಮೇಲೆ ನಾವು ಇದ್ದಷ್ಟು ಬದುಕಿದಷ್ಟು ಅನ್ನೋ ಪರಿಸ್ಥಿತಿ ಬಂದೋಗಿದೆ. ಹಾಗಾಗಿ ಇದರಲ್ಲಿ ಟೋಟಲಾಗಿ ಹೇಳ್ಬೇಕು ಅಂತಂದರೆ, ಮಂತ್ರಿಯವರು ಇದ್ದಾಗ್ಲೂ ಜನ ಅಧಿಕಾರಿಗಳು ಬಗ್ಲಿಲ್ಲ, ಈಗಿರೋ MLAಗೂ ಬಗ್ತಾ ಇಲ್ಲ. ಸೊ ಇಲ್ಲೇನಾಗಿದೆ, ಅಧಿಕಾರಿಗಳ ನಿರ್ಲಕ್ಷ್ಯತೆ ಮೊದಲನೇ ಪಾಯಿಂಟ್ ಆಗಿರ್ತದೆ. ಇವರು ಅವತ್ತಿಂದ ಇವತ್ತಿನವರೆಗೂ ಅಧ್ಯಕ್ಷ ಸರ್ಕಾರದ ಆದೇಶ ಇದ್ರೂ ಕೂಡ ಕೋರ್ಟು ಡಿಸೈಡ್ ಮಾಡಿ ಹೇಳಿದೆ, ನೀವು ಇರೋರನ್ನ ಖಾಲಿ ಮಾಡಿಸಿ ಅಂತೇಳಿ ಕ್ಲಿಯರಾಗಿ ಹೇಳಿದೆ. ಆದ್ರೂ ಕೂಡ ಅಲ್ಲಿ ಹೋಗಿ ನಿಂತ್ಕೊಂಡು ಖಾಲಿ ಮಾಡಿಸುವಂಥ ಇಚ್ಛಾಶಕ್ತಿ ಅಧಿಕಾರಿಗಳಿಗಿರಬೇಕು. ನಾವು ಹೋಗ್ತೀವಿ ಅಂತಂದರೆ ಕಾನೂನು ಬಾಹಿರ ಆಗ್ತದೆ. ಹಾಗಾಗಿ ಅಧಿಕಾರಿಗಳು ಇದನ್ನೇನಾದ್ರು ಗಮನಕ್ಕೆ ತಾಳಲಿಲ್ಲ ಅಂದರೆ ನಾವು ಇಲ್ಲಿ ಪಂಚಾಯತಿ ಮುಂದೆ ನಾವು ಸ್ಟ್ರೈಕ್ ಮಾಡ್ತೀವಿ. ನಾವು ಇಲ್ಲೇ ಶಾಮಿಯಾನ ಹಾಕೊಂಡು ನಾವು ಅಹೋರಾತ್ರಿ ನಾವು ಸ್ಟ್ರೈಕ್ ಮಾಡೋದಂತೂ ಖಂಡಿತ ಸಂಜೆ.